ದೆಹಲಿಯ ಕೆಂಪುಕೋಟೆಯ ಬಳಿ ಸಂಭವಿಸಿರುವಂತಹ ಭೀಕರ ಬಾಂಬ್ ಸ್ಫೋಟ ಇತ್ತಲ್ಲ, ಈ ಸ್ಫೋಟ ಆದ ನಂತರ ದೇಶದ ಎಲ್ಲಾ ಕಡೆಗಳಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಅದರಂತೆ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಹೆಚ್ಚಿನ ಕಣ್ಣಿಡಲಾಗಿದೆ, ಭದ್ರತೆಯನ್ನ ಹೆಚ್ಚಿಸಲಾಗಿದೆ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ದೆಹಲಿಯಿಂದ ಹೋಗುವ ಮತ್ತೆ ಬರುವಂತ ಎಲ್ಲಾ ವಿಮಾನಗಳು ಹಾಗೆ ವಿಮಾನ ನಿಲ್ದಾಣಗಳಲ್ಲೂ ಕೂಡ ಕಣ್ಣಿಡಲಾಗಿದೆ. ಹೆಚ್ಚಿನ ಸಂಖ್ಯೆಯ CISF ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜಿಸಲಾಗಿದೆ. ಯಾರೇ ಡೆಲ್ಲಿ ಏರ್ಪೋರ್ಟ್ ಪ್ರವೇಶಿಸಿದ್ರು ಕೂಡ 4 ಹಂತದಲ್ಲಿ ಅವರನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಬೇರೆ ದಿನಗಳಿಗೆ ಹೋಲಿಸಿಕೊಂಡ್ರೆ ನಿನ್ನೆ ಘಟನೆ ಆದ ನಂತರ, ಸ್ಫೋಟ ಸಂಭವಿಸಿದ ನಂತರ ಈಗ ಬಂದೋಬಸ್ತನ್ನ, ಚೆಕಿಂಗ್ ಅನ್ನ ಹೆಚ್ಚಿಸಲಾಗಿದೆ. ಒಳಗಡೆಯೂ ಕೂಡ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಣ್ಣಿಟ್ಟಿದ್ದಾರೆ. ದೆಹಲಿ ಈ ಸುತ್ತಮುತ್ತ ಸೇರಿದಂತೆ ನೋಡಿ ಎಲ್ಲ ಕಡೆಗಳಲ್ಲೂ ಕೂಡ ಪ್ರಮುಖವಾದಂತಹ ಸ್ಥಳಗಳಲ್ಲಿ, ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿದೆ. ಮುಂಬೈ ಆಗಿರ್ಬೋದು, ಹಾಗೆ ಉತ್ತರ ಪ್ರದೇಶ, ಹಾಗೆ ನೋಯ್ಡಾ ಮತ್ತೆ ಡೆಲ್ಲಿ ಕನೆಕ್ಟಿವಿಟಿಯೇ ಬಂದಾಗಿದೆ. ಕೆಂಪುಕೋಟೆಯ ಸುತ್ತಮುತ್ತ ಸಂಪೂರ್ಣವಾಗಿ ಈಗ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ, ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ ಸೇನಾ ಸಿಬ್ಬಂದಿ. ಹಾಗೆ NSG ಮತ್ತೆ ಅವ್ರ ಜೊತೆಗೆ NIA ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಡೆಲ್ಲಿಯಿಂದ ಬಹುತೇಕ ಜನ ವಾಪಸ್ ಹೋಗ್ತಾ ಇದ್ದಾರೆ. ಬರುವವರು, ಡೆಲ್ಲಿಗೆ ಬರೋರು ಪ್ರಮಾಣ ಕಡಿಮೆ ಇದೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ನೋಡಿ, ನೀವೇ ಗಮನಿಸ್ತಾ ಇರ್ಬೋದು, ಬಹುತೇಕ ಇಷ್ಟೊತ್ತಿಗೆ ಏನು ಡೊಮೆಸ್ಟಿಕ್ ಫ್ಲೈಟ್ಗಳು ಬಂದಿಳಿದ್ರೆ ಡೆಲ್ಲಿಗೆ ಬರೋರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕಾಗಿತ್ತು. ಆದರೆ ಈ ಹೊತ್ತಿಗೆ ಆ ಜನರ ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ. ಬಹುತೇಕ ಜನ ಡೆಲ್ಲಿ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿಂದ ಹೋಗೋರ ಸಂಖ್ಯೆ ಜಾಸ್ತಿ ಇರೋದು ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಬಿಗಿ ಬಂದೋಬಸ್ತ್, ಕಟ್ಟೆಚ್ಚರವನ್ನ ವಹಿಸಿರುವಂತ ಸಿಬ್ಬಂದಿ, ಅಧಿಕಾರಿಗಳು ಎಲ್ಲಾ ರೀತಿಯಲ್ಲೂ ಕೂಡ ಇಲ್ಲಿ ಕಣ್ಣಿಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ನೀವು ಗಮನಿಸ್ತಿದ್ದ ಹಾಗೆ ಈ ಸೇನಾ ಕಾರ್ಯಾಚರಣೆಯಲ್ಲಿ ಸುಮಾರು 8 ಜನ ಭಯೋತ್ಪಾದಕರನ್ನ ಈ ಒಂದು ವಾರದಲ್ಲಿ ಏನು ಬಂಧನ ಮಾಡಲಾಗಿತ್ತು. ಅದಾದ ನಂತರ ಅವರು ದೇಶದಾದ್ಯಂತ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿಕೊಂಡಿರುವಂಥ ಎಲ್ಲ ವಿಚಾರವೂ ಕೂಡ ಬಯಲಾಗಿತ್ತು. ಅಪಾರ ಪ್ರಮಾಣದ ಸ್ಫೋಟಕಗಳು ಕೂಡ ಸಿಕ್ಕಿತ್ತು. ಅದಾಗಿ ನಿನ್ನೆ ಆಗಿರುವಂತಹ ಭೀಕರ ಸ್ಫೋಟದಲ್ಲಿ ಸುಮಾರು ಇಲ್ಲಿಯವರೆಗೂ 13 ಜನ ಮೃತಪಟ್ಟರೆ 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಸೇರಿದಂತೆ ಹೋಮ್ ಮಿನಿಸ್ಟರ್ ಕೂಡ, ಕೇಂದ್ರ ಗೃಹ ಸಚಿವರು ಕೂಡ ಇದರ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಹೀಗಾಗಿ ದೆಹಲಿಯ ಪ್ರಮುಖ ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಿ ತಪಾಸಣೆಯನ್ನ, ಪೊಲೀಸ್ ತಪಾಸಣೆಯನ್ನ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ಈಗ ದೆಹಲಿಯ ಇಂದಿರಾ ಗಾಂಧಿ ಏರ್ಪೋರ್ಟ್ನಲ್ಲಿ ಸಂಪೂರ್ಣ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. Republic Kannada ಇವತ್ತು ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದಂತಹ ಕೆಂಪುಕೋಟೆ ಸೇರಿದಂತೆ ಈ ಎಲ್ಲ ಕಡೆಗಳಲ್ಲೂ ಕೂಡ ಸದ್ಯದ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ನೀಡುವ ಮೂಲಕ ಸಂಪೂರ್ಣವಾಗಿ ಇಲ್ಲಿನ ಚಿತ್ರಣವನ್ನ ವಿವರಿಸುತ್ತೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ನವದೆಹಲಿ. ದೆಹಲಿಯ ಕೆಂಪುಕೋಟೆಯ ಬಳಿ ಸಂಭವಿಸಿರುವಂತಹ ಭೀಕರ ಬಾಂಬ್ ಸ್ಫೋಟ ಇತ್ತಲ್ಲ, ಈ ಸ್ಫೋಟ ಆದ ನಂತರ ದೇಶದ ಎಲ್ಲಾ ಕಡೆಗಳಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಅದರಂತೆ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಹೆಚ್ಚಿನ ಕಣ್ಣಿಡಲಾಗಿದೆ, ಭದ್ರತೆಯನ್ನ ಹೆಚ್ಚಿಸಲಾಗಿದೆ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ದೆಹಲಿಯಿಂದ ಹೋಗುವ ಮತ್ತೆ ಬರುವಂತ ಎಲ್ಲಾ ವಿಮಾನಗಳು ಹಾಗೆ ವಿಮಾನ ನಿಲ್ದಾಣಗಳಲ್ಲೂ ಕೂಡ ಕಣ್ಣಿಡಲಾಗಿದೆ. ಹೆಚ್ಚಿನ ಸಂಖ್ಯೆಯ CISF ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜಿಸಲಾಗಿದೆ. ಯಾರೇ ಡೆಲ್ಲಿ ಏರ್ಪೋರ್ಟ್ ಪ್ರವೇಶಿಸಿದ್ರು ಕೂಡ 4 ಹಂತದಲ್ಲಿ ಅವರನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಬೇರೆ ದಿನಗಳಿಗೆ ಹೋಲಿಸಿಕೊಂಡ್ರೆ ನಿನ್ನೆ ಘಟನೆ ಆದ ನಂತರ, ಸ್ಫೋಟ ಸಂಭವಿಸಿದ ನಂತರ ಈಗ ಬಂದೋಬಸ್ತನ್ನ, ಚೆಕಿಂಗ್ ಅನ್ನ ಹೆಚ್ಚಿಸಲಾಗಿದೆ. ಒಳಗಡೆಯೂ ಕೂಡ ಸಂಪೂರ್ಣವಾಗಿ ಎಲ್ಲಾ ರೀತಿಯಲ್ಲೂ ಕೂಡ ಕಣ್ಣಿಟ್ಟಿದ್ದಾರೆ. ದೆಹಲಿ ಈ ಸುತ್ತಮುತ್ತ ಸೇರಿದಂತೆ ನೋಡಿ ಎಲ್ಲಾ ಕಡೆಗಳಲ್ಲೂ ಕೂಡ ಪ್ರಮುಖವಾದಂತಹ ಸ್ಥಳಗಳಲ್ಲಿ, ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿದೆ. ಮುಂಬೈ ಆಗಿರ್ಬೋದು, ಹಾಗೆ ಉತ್ತರ ಪ್ರದೇಶ, ಹಾಗೆ ನೋಯ್ಡಾ ಮತ್ತೆ ಡೆಲ್ಲಿ ಕನೆಕ್ಟಿವಿಟಿಯೇ ಬಂದಾಗಿದೆ. ಕೆಂಪುಕೋಟೆಯ ಸುತ್ತಮುತ್ತ ಸಂಪೂರ್ಣವಾಗಿ ಈಗ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ, ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ ಸೇನಾ ಸಿಬ್ಬಂದಿ. ಹಾಗೆ NSG ಮತ್ತೆ ಅವ್ರ ಜೊತೆಗೆ NIA ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಡೆಲ್ಲಿಯಿಂದ ಬಹುತೇಕ ಜನ ವಾಪಸ್ ಹೋಗ್ತಾ ಇದ್ದಾರೆ. ಬರುವವರು, ಡೆಲ್ಲಿಗೆ ಬರೋರು ಪ್ರಮಾಣ ಕಡಿಮೆ ಇದೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ನೋಡಿ, ನೀವೇ ಗಮನಿಸ್ತಾ ಇರ್ಬೋದು, ಬಹುತೇಕ ಇಷ್ಟೊತ್ತಿಗೆ ಏನು ಡೊಮೆಸ್ಟಿಕ್ ಫ್ಲೈಟ್ಗಳು ಬಂದಿಳಿದ್ರೆ ಡೆಲ್ಲಿಗೆ ಬರೋರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕಾಗಿತ್ತು. ಆದರೆ ಈ ಹೊತ್ತಿಗೆ ಆ ಜನರ ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ. ಬಹುತೇಕ ಜನ ಡೆಲ್ಲಿ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿಂದ ಹೋಗೋರ ಸಂಖ್ಯೆ ಜಾಸ್ತಿ ಇರೋದು ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಬಿಗಿ ಬಂದೋಬಸ್ತ್, ಕಟ್ಟೆಚ್ಚರವನ್ನ ವಹಿಸಿರುವಂತ ಸಿಬ್ಬಂದಿ, ಅಧಿಕಾರಿಗಳು ಎಲ್ಲಾ ರೀತಿಯಲ್ಲೂ ಕೂಡ ಇಲ್ಲಿ ಕಣ್ಣಿಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ನೀವು ಗಮನಿಸ್ತಿದ್ದ ಹಾಗೆ ಈ ಸೇನಾ ಕಾರ್ಯಾಚರಣೆಯಲ್ಲಿ ಸುಮಾರು 8 ಜನ ಭಯೋತ್ಪಾದಕರನ್ನ ಈ ಒಂದು ವಾರದಲ್ಲಿ ಏನು ಬಂಧನ ಮಾಡಲಾಗಿತ್ತು. ಅದಾದ ನಂತರ ಅವರು ದೇಶದಾದ್ಯಂತ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿಕೊಂಡಿರುವಂಥ ಎಲ್ಲ ವಿಚಾರವೂ ಕೂಡ ಬಯಲಾಗಿತ್ತು. ಅಪಾರ ಪ್ರಮಾಣದ ಸ್ಫೋಟಕಗಳು ಕೂಡ ಸಿಕ್ಕಿತ್ತು. ಅದಾಗಿ ನಿನ್ನೆ ಆಗಿರುವಂತಹ ಭೀಕರ ಸ್ಫೋಟದಲ್ಲಿ ಸುಮಾರು ಇಲ್ಲಿಯವರೆಗೂ 13 ಜನ ಮೃತಪಟ್ಟರೆ 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಸೇರಿದಂತೆ ಹೋಮ್ ಮಿನಿಸ್ಟರ್ ಕೂಡ, ಕೇಂದ್ರ ಗೃಹ ಸಚಿವರು ಕೂಡ ಇದರ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಹೀಗಾಗಿ ದೆಹಲಿಯ ಪ್ರಮುಖ ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಿ ತಪಾಸಣೆಯನ್ನ, ಪೊಲೀಸ್ ತಪಾಸಣೆಯನ್ನ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ಈಗ ದೆಹಲಿಯ ಇಂದಿರಾ ಗಾಂಧಿ ಏರ್ಪೋರ್ಟ್ನಲ್ಲಿ ಸಂಪೂರ್ಣ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. Republic Kannada ಇವತ್ತು ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದಂತಹ ಕೆಂಪುಕೋಟೆ ಸೇರಿದಂತೆ ಈ ಎಲ್ಲ ಕಡೆಗಳಲ್ಲೂ ಕೂಡ ಸದ್ಯದ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ನೀಡುವ ಮೂಲಕ ಸಂಪೂರ್ಣವಾಗಿ ಇಲ್ಲಿನ ಚಿತ್ರಣವನ್ನ ವಿವರಿಸುತ್ತೆ. ಕ್ಯಾಮ್ರಾ ಪರ್ಸನ್ ವಿನೋದ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ನವದೆಹಲಿ. ದೆಹಲಿಯ ಕೆಂಪುಕೋಟೆಯ ಬಳಿ ಸಂಭವಿಸಿರುವಂತಹ ಭೀಕರ ಬಾಂಬ್ ಸ್ಫೋಟ ಇತ್ತಲ್ಲ, ಈ ಸ್ಫೋಟ ಆದ ನಂತರ ದೇಶದ ಎಲ್ಲಾ ಕಡೆಗಳಲ್ಲೂ ಕೂಡ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. ಅದರಂತೆ ಕೆಲವು ಪ್ರಮುಖ ಸ್ಥಳಗಳಲ್ಲಿ ಹೆಚ್ಚಿನ ಕಣ್ಣಿಡಲಾಗಿದೆ, ಭದ್ರತೆಯನ್ನ ಹೆಚ್ಚಿಸಲಾಗಿದೆ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ದೆಹಲಿಯಿಂದ ಹೋಗುವ ಮತ್ತೆ ಬರುವಂತ ಎಲ್ಲಾ ವಿಮಾನಗಳು ಹಾಗೆ ವಿಮಾನ ನಿಲ್ದಾಣಗಳಲ್ಲೂ ಕೂಡ ಕಣ್ಣಿಡಲಾಗಿದೆ. ಹೆಚ್ಚಿನ ಸಂಖ್ಯೆಯ CISF ಸಿಬ್ಬಂದಿಗಳನ್ನ ಇಲ್ಲಿ ನಿಯೋಜಿಸಲಾಗಿದೆ. ಯಾರೇ ಡೆಲ್ಲಿ ಏರ್ಪೋರ್ಟ್ ಪ್ರವೇಶಿಸಿದ್ರು ಕೂಡ 4 ಹಂತದಲ್ಲಿ ಅವರನ್ನ ಚೆಕ್ ಮಾಡಿ ಒಳಗಡೆ ಬಿಡ್ತಾರೆ. ಬೇರೆ ದಿನಗಳಿಗೆ ಹೋಲಿಸಿಕೊಂಡ್ರೆ ನಿನ್ನೆ ಘಟನೆ ಆದ ನಂತರ, ಸ್ಫೋಟ ಸಂಭವಿಸಿದ ನಂತರ ಈಗ ಬಂದೋಬಸ್ತನ್ನ, ಚೆಕಿಂಗ್ ಅನ್ನ ಹೆಚ್ಚಿಸಲಾಗಿದೆ. ಒಳಗಡೆಯೂ ಕೂಡ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಕೂಡ ಕಣ್ಣಿಟ್ಟಿದ್ದಾರೆ. ದೆಹಲಿ ಈ ಸುತ್ತಮುತ್ತ ಸೇರಿದಂತೆ ನೋಡಿ ಎಲ್ಲ ಕಡೆಗಳಲ್ಲೂ ಕೂಡ ಪ್ರಮುಖವಾದಂತಹ ಸ್ಥಳಗಳಲ್ಲಿ, ಆಯಕಟ್ಟಿನ ಸ್ಥಳಗಳಲ್ಲಿ ಹೆಚ್ಚಿನ ಭದ್ರತೆಯನ್ನ ಒದಗಿಸಲಾಗಿದೆ. ಮುಂಬೈ ಆಗಿರ್ಬೋದು, ಹಾಗೆ ಉತ್ತರ ಪ್ರದೇಶ, ಹಾಗೆ ನೋಯ್ಡಾ ಮತ್ತೆ ಡೆಲ್ಲಿ ಕನೆಕ್ಟಿವಿಟಿಯೇ ಬಂದಾಗಿದೆ. ಕೆಂಪುಕೋಟೆಯ ಸುತ್ತಮುತ್ತ ಸಂಪೂರ್ಣವಾಗಿ ಈಗ ಹ್ಯಾಂಡ್ ಓವರ್ ತಗೊಂಡಿದ್ದಾರೆ, ಕಂಟ್ರೋಲ್ಗೆ ತೆಗೆದುಕೊಂಡಿದ್ದಾರೆ ಸೇನಾ ಸಿಬ್ಬಂದಿ. ಹಾಗೆ NSG ಮತ್ತೆ ಅವ್ರ ಜೊತೆಗೆ NIA ಅಧಿಕಾರಿಗಳು ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈಗ ಸದ್ಯಕ್ಕೆ ಸಿಕ್ಕಿರುವಂತ ಮಾಹಿತಿ ಪ್ರಕಾರ ಡೆಲ್ಲಿಯಿಂದ ಬಹುತೇಕ ಜನ ವಾಪಸ್ ಹೋಗ್ತಾ ಇದ್ದಾರೆ. ಬರುವವರು, ಡೆಲ್ಲಿಗೆ ಬರೋರು ಪ್ರಮಾಣ ಕಡಿಮೆ ಇದೆ ಅನ್ನುವಂಥ ಮಾಹಿತಿ ಈಗ ಲಭ್ಯ ಆಗಿದೆ. ನೋಡಿ, ನೀವೇ ಗಮನಿಸ್ತಾ ಇರ್ಬೋದು, ಬಹುತೇಕ ಇಷ್ಟೊತ್ತಿಗೆ ಏನು ಡೊಮೆಸ್ಟಿಕ್ ಫ್ಲೈಟ್ಗಳು ಬಂದಿಳಿದ್ರೆ ಡೆಲ್ಲಿಗೆ ಬರೋರು ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕಾಗಿತ್ತು. ಆದರೆ ಈ ಹೊತ್ತಿಗೆ ಆ ಜನರ ಸಂಖ್ಯೆ ಸ್ವಲ್ಪ ಕಮ್ಮಿ ಇದೆ. ಬಹುತೇಕ ಜನ ಡೆಲ್ಲಿ ಟ್ರಿಪ್ ಅನ್ನ ಕ್ಯಾನ್ಸಲ್ ಮಾಡ್ತಾ ಇದ್ದಾರೆ. ಅದರ ಜೊತೆಗೆ ಇಲ್ಲಿಂದ ಹೋಗೋರ ಸಂಖ್ಯೆ ಜಾಸ್ತಿ ಇರೋದು ತಾವು ಗಮನಿಸ್ತಾ ಇದ್ದೀರಿ. ಸದ್ಯಕ್ಕೆ ಬಿಗಿ ಬಂದೋಬಸ್ತ್, ಕಟ್ಟೆಚ್ಚರವನ್ನ ವಹಿಸಿರುವಂತ ಸಿಬ್ಬಂದಿ, ಅಧಿಕಾರಿಗಳು ಎಲ್ಲಾ ರೀತಿಯಲ್ಲೂ ಕೂಡ ಇಲ್ಲಿ ಕಣ್ಣಿಟ್ಟಿದ್ದಾರೆ. ಯಾವುದೇ ಅಹಿತಕರ ಘಟನೆಗಳಾಗದ ರೀತಿಯಲ್ಲಿ ಕಣ್ಣಿಟ್ಟಿದ್ದಾರೆ. ಈಗಾಗಲೇ ನೀವು ಗಮನಿಸ್ತಿದ್ದ ಹಾಗೆ ಈ ಸೇನಾ ಕಾರ್ಯಾಚರಣೆಯಲ್ಲಿ ಸುಮಾರು 8 ಜನ ಭಯೋತ್ಪಾದಕರನ್ನ ಈ ಒಂದು ವಾರದಲ್ಲಿ ಏನು ಬಂಧನ ಮಾಡಲಾಗಿತ್ತು. ಅದಾದ ನಂತರ ಅವರು ದೇಶದಾದ್ಯಂತ ವಿಧ್ವಂಸಕ ಕೃತ್ಯಕ್ಕೆ ಪ್ಲಾನ್ ಮಾಡಿಕೊಂಡಿರುವಂಥ ಎಲ್ಲ ವಿಚಾರವೂ ಕೂಡ ಬಯಲಾಗಿತ್ತು. ಅಪಾರ ಪ್ರಮಾಣದ ಸ್ಫೋಟಕಗಳು ಕೂಡ ಸಿಕ್ಕಿತ್ತು. ಅದಾಗಿ ನಿನ್ನೆ ಆಗಿರುವಂತಹ ಭೀಕರ ಸ್ಫೋಟದಲ್ಲಿ ಸುಮಾರು ಇಲ್ಲಿಯವರೆಗೂ 13 ಜನ ಮೃತಪಟ್ಟರೆ 25ಕ್ಕೂ ಹೆಚ್ಚು ಜನ ಗಂಭೀರವಾಗಿ ಗಾಯಗೊಂಡು ಆಸ್ಪತ್ರೆ ಸೇರಿದ್ದಾರೆ. ಪ್ರೈಮ್ ಮಿನಿಸ್ಟರ್ ಸೇರಿದಂತೆ ಹೋಮ್ ಮಿನಿಸ್ಟರ್ ಕೂಡ, ಕೇಂದ್ರ ಗೃಹ ಸಚಿವರು ಕೂಡ ಇದರ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದಾರೆ. ಹೀಗಾಗಿ ದೆಹಲಿಯ ಪ್ರಮುಖ ಆಯಕಟ್ಟಿನ ಸ್ಥಳಗಳಲ್ಲಿ ಈಗ ಹೆಚ್ಚಿನ ಭದ್ರತೆಯನ್ನು ನಿಯೋಜನೆ ಮಾಡಿ ತಪಾಸಣೆಯನ್ನ, ಪೊಲೀಸ್ ತಪಾಸಣೆಯನ್ನ, ಸೆಕ್ಯೂರಿಟಿಯನ್ನು ಕೂಡ ಹೆಚ್ಚಿಸಲಾಗಿದೆ. ಈಗ ದೆಹಲಿಯ ಇಂದಿರಾ ಗಾಂಧಿ ಏರ್ಪೋರ್ಟ್ನಲ್ಲಿ ಸಂಪೂರ್ಣ ಕಟ್ಟೆಚ್ಚರವನ್ನ ವಹಿಸಲಾಗಿದೆ. Republic Kannada ಇವತ್ತು ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದಂತಹ ಕೆಂಪುಕೋಟೆ ಸೇರಿದಂತೆ ಈ ಎಲ್ಲ ಕಡೆಗಳಲ್ಲೂ ಕೂಡ ಸದ್ಯದ ಗ್ರೌಂಡ್ ರಿಪೋರ್ಟ್ ಅನ್ನ ನಿಮ್ಮ ಮುಂದೆ ನೀಡುವ ಮೂಲಕ ಸಂಪೂರ್ಣವಾಗಿ ಇಲ್ಲಿನ ಚಿತ್ರಣವನ್ನ ವಿವರಿಸುತ್ತೆ. ಕ್ಯಾಮ್ರಾ ಪರ್ಸನ್ನ ವಿನೋದ್ ಜೊತೆಗೆ ನಾನು ರಂಜಿತ್ ಶಿರಿಯಾರ್, Republic Kannada, ನವದೆಹಲಿ.